ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ನರಸಿಂಹರಾಜ CN KRS ಪಕ್ಷದ ರಾಜ್ಯ ಕಾರ್ಯದರ್ಶಿ, SC/ST ಘಟಕದ ರಾಜ್ಯ ಕಾರ್ಯದರ್ಶಿ ಮಾತಾಡ್ತಾ ಇದ್ದೀನಿ. ನಾನಿವತ್ತು ನೇರ ಪ್ರಸಾರ ಬಂದಿರತಕ್ಕಂಥ ಉದ್ದೇಶ ಏನಂದರೆ, ನಮ್ಮ ಶಿರಾ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಓಜಗುಂಟೆ ಗೇಟು ಮತ್ತು ಹನುಮಂತಪುರ ಲಿಂಗದಳ್ಳಿ ಗೇಟ್ ಹತ್ರ ರಸ್ತೆ ಅಪಘಾತವಾಗಿ ನಿನ್ನೆ ತೊಗರುಗುಂಟೆ ಮೋಹನ್ ಎಂಬ ಯುವಕ ಸಾವನ್ನಪ್ಪಿದ್ದಾರೆ. ಇದಕ್ಕೆ ಏನು ಕಾರಣ ಅಂದರೆ ರಸ್ತೆ ಗುಂಡಿ ಬಿದ್ದಿರೋದೇ ಕಾರಣ. ಅದರಿಂದ ದಯವಿಟ್ಟು ಸಂಬಂಧಪಟ್ಟ PWD ಅಧಿಕಾರಿಗಳು ರಸ್ತೆ ಸರಿಪಡಿಸ್ಬೇಕಂತ ಈ ಮೂಲಕ KRS ಪಕ್ಷದ ವತಿಯಿಂದ ಆಗ್ರಹ ಮಾಡ್ತಿದ್ದೀನಿ. ಅದೇ ರೀತಿ ರಸ್ತೆ ಯಾವ ರೀತಿ ಇದೆ ಅಂತ ನಾನು ಈ ನೇರ ಪ್ರಸಾರದಲ್ಲಿ ತೋರಿಸ್ತಾ ಹೋಗ್ತೀನಿ ನೋಡಿ. ದಯವಿಟ್ಟು ಯುವಕರು ನೀವು ನಿಧಾನವಾಗೋದು ಸಮೇತ ಈ ರಸ್ತೆ ಸರಿ ಇಲ್ಲ. ಇಲ್ಲಿ ನಮ್ಮ ಕುಮಾರಣ್ಣ ಅವರು ಮಾತಾಡ್ತಾ ಇದಾರೆ ನೋಡಿ, ಮಾತಾಡಿಸ್ತೀನಿ. ಅಣ್ಣ, ನಿನ್ನೆ ಏನಾಯ್ತಣ್ಣ?
ಅಣ್ಣ, ಇದು ಸುತ್ತಾಗೆ ಸ್ಪೀಡಾಗಿ ಕೂತಿದ್ನಲ್ಲ, ಬ್ರೇಕ್ ಹೊಡೆದವನೇ ಪಲ್ಟಿ ಆಗಿ ಹಿಂದಿನ ಗಾಡಿ ಬಂದು ಗುದ್ದೆ ಐತೆ ಅವ್ನು ಬ್ರೇಕ್.
ಹಾಂ ಹಾಂ ಇದಕ್ಕೆಲ್ಲ ಕಾರಣ ಅಂದ್ರೆ ರೋಡ್ ಸರಿ ಇಲ್ಲ.
ಅದೇ ಕಾರಣ, ಈ PWD ಕಾರಣ.
ಹಾಂ
ಅವ್ರು ಏನ್ ಮಾಡ್ತಾರೆ ಅಂದ್ರೆ ರೋಡ್ ಪರ್ಮಿಷನ್ ಕೊಡ್ತಾರೆ, ದುಡ್ಡು ಇಸ್ಕೊಳ್ತಾರೆ.
ಹಾಂ ಹಾಂ
ಅದ ತಕ್ಷಣ ಬೆಳಿಗ್ಗೆ ಬಂದು ಅದು ಮುಚ್ಚಿದ್ರೆ ಸಮಸ್ಯೆನೇ ಆಗ್ತಿರ್ಲಿಲ್ಲ.
ಹ್ಞೂ
ರೋಡ್ ಮಾಡೋದು ಬೇರೆ, ಸಣ್ಣ ಸಣ್ಣ ಗುಂಡಿ ಮುಚ್ಚಿದ್ರೆ ಸಮಸ್ಯೆನೇ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಇಂಥ ಒಂದು ನಾಲ್ಕೈದು ಅಲ್ಲಿ ನಮ್ಮ ತೊಗರುಗುಂಟೆ ತಗ ಎರಡು ಇದ್ದಾವೆ, ಅಮ್ಮಾಜಮ್ಮನ ಚೌಲ್ಟ್ರಿಂದ ಒಂದು ವರ್ಷ ಆಗೈತೆ ಈ ಥರ ಪೈಪ್ ಲೈನ್ ನೋಡಿ ಇನ್ನೂ ಮುಚ್ಚಿಲ್ಲ.
ಹಾಂ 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 ಹಾಂ
ಇನ್ನು ಬೆಳಿಗ್ಗೆ ಇದ್ರೆ ಒಂದು ಐದಾರು ಗಾಡಿಗಳಾದ್ರೂ ಸುಮ್ಮನೆ ಸುಮ್ಮನೆ ಚಿಕ್ಕ ಚಿಕ್ಕದು ಆಕ್ಸಿಡೆಂಟ್ ಆಗ್ತಲೇ ಇರ್ತೈತೆ.
ಹಾಂ ನೋಡಿ, ಈಗ ಒಂದು ಬಸ್ ಬರ್ತಾ ಇದೆ ನೋಡಿ, ತೋರಿಸ್ತಾ ಹೋಗ್ತೀನಿ ನೋಡಿ. ಬಸ್ ಅದು ಗುಂಡಿ ತಪ್ಸಕ್ ಹೋದ್ರೆ ಆ ಕಡೆ ಹೋಗ್ತವೆ. ಆ ಬಸ್ ಯಾವ್ದೇ ವಾಹನ ಈ ಅವ್ರ ಎಡಭಾಗಕ್ಕೆ ಬರ್ಬೇಕಾಗಿತ್ತು, ಆದ್ರೆ ಗುಂಡಿ ತಪ್ಸಕ್ ಹೋಗಿ ರಾಂಗ್ ರೂಟ್ಗೆ ಹೋಗ್ತಾ ಅವಾಗ ಬಂದು ಅಪಘಾತಗಳು ಸಂಭವಿಸ್ತಾ ಇದಾವೆ.
ಹೌದೌದು, ಅದು ಆ ಕಡೆ ಹೋಗ್ತಾರೆ. ಹೌದು,
ಅದಕ್ಕೆಲ್ಲ ರಸ್ತೆ ಸರಿ ಇದ್ರೆ ಈ ತರ ಆಗ್ತಿದೆ ನೋಡಿ. ಇಲ್ಲಿ ನೆನೆ ದಿವಸ ಇದೇ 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 ರಕ್ತದ ಮಡುವು ನೋಡಿ, ಇಲ್ಲೇ ಇದೆ ನೋಡಿ. ಇನ್ನು ರಕ್ತದ ಕಲೆ ಸಹ ಎಲ್ಲ ಇಲ್ಲೇ ಇದೆ.
ರೋಡ್ ಇಲ್ಲೇ ಇರ್ಲಿ, ರೋಡ್ ಇಲ್ಲ ಅಲ್ಲ, ಈ ಅಂಶಗಳು ಮುಚ್ಚಿದ್ರು ಸಮಸ್ಯೆ ಆಗ್ತದೆ.
ಇಲ್ಲಿ ಗುಂಡಿ ತಪ್ಪಿಸಿದ ತಕ್ಷಣನೇ ಇಲ್ಲಿ ಬಂದು ಬಿದ್ದು ಇಲ್ಲಿ ಅಪಘಾತ ಆಗ್ತಾ ಇರೋದ್ರು. ಈ ಮನವಿ ಮಾಡಿದ ಎಲ್ಲ ಅಧಿಕಾರಿಗಳು ಏನ್ ಹೇಳ್ತಾರಣ್ಣ, ಅವಾಗ ಒಂದು ಪೂಜಾರ್ ಮುದ್ದಳ್ಳಿಗೆ ಒಬ್ಬ ತೊಗರುಗುಂಟೆ ಸತ್ತೋದ, ಅವಾಗೆಲ್ಲ ಟಿವಿ ಮಾಡಿ ಮಾಧ್ಯಮದೆಲ್ಲ ವರದಿ ಆತು, ಆದ್ರೂ ಸಮೇತ ಎಚ್ಚೆತ್ಕೊಂಡಿಲ್ಲ.
ಅವರು ಮೇಗ್ಲರು ದೊಡ್ಡವರು, ಕೇಳೋರೆಲ್ಲ ಕೇಳಕ್ಕೆ ಇದಿಲ್ಲ ಅವ್ರಿಗೆಲ್ಲ ಧೈರ್ಯ ಇಲ್ಲ.
ಹಾ, ಇಲ್ಲಿ ವಿರೋಧ ಪಕ್ಷದವ್ರು ಯಾರು ಕೇಳ್ತಾ ಇಲ್ಲ ಇಲ್ಲಿ.
ಇಲ್ಲ, ಅಧಿಕಾರಿಗಳನ್ನ ಹಿಡಿತದಲ್ಲಿ ಇಟ್ಕೊಂಡಿಲ್ಲ ಈಗಿನ ವ್ಯವಸ್ಥೆ.
ಹಾ ಹಾ
ಅವ್ರು ಹೇಳ್ದಂಗೆ ಇವರೇ ಕೇಳ್ತಾರೆ, ದುಡ್ಡು ಕೊಟ್ಟು ಬಂದಿರ್ತಾರೆ.
ಹಾ ಹಾ
ಈಗ ದುಡ್ಡು ಕೊಟ್ಟಿರೋದ್ರಿಂದ ಇವ್ರು ಹೇಳ್ದಂಗೆ ಅವರೇ ಕೇಳ್ಬೇಕು.
ಹಾ
ದುಡ್ಡು ಇಸ್ಕೊಂಡಿರ್ತಾರಲ್ಲ, ಸುಮ್ಮನೆ ಇರ್ತಾರೆ.
ಹಾ ಅದು ಕಾರಣ
ಹೌದು, ಈಗ ಜನಗಳ ಸಮಸ್ಯೆಗೆ ಅವ್ರು ಬಂದು ತಿಂಗಳಾದ್ರೂ ಆಗ್ತಾ ಇಲ್ಲ. ಒಂದು ವರ್ಷ ಬೇಕೇನಪ್ಪ ಒಂದೊಂದು ಗುಂಡಿ ಮುಚ್ಚಕ್ಕೆ?
ನೋಡಿ ನೋಡಿ ತೋರಿಸ್ತಾ ಹೋಗ್ತೀನಿ.
ಆಮೇಲೆ ಮಣ್ಣು
ವಾಹನಗಳು ಬರ್ತಾವೆ ಇವಾಗ, ಯಾವ ರೀತಿ ಧೂಳು ಧೂಳು, ಇದರಿಂದ ಆರೋಗ್ಯನೂ ಹಾನಿ ಆಗುತ್ತೆ.
ಹೇಳ್ಬಾರ್ದು, ಹೋಗಕ್ಕಾಗಲ್ಲ.
ಪ್ರತಿದಿನ ನೀರನ್ನು ಹಾಕಲ್ಲ. ಈ ಕಾಮಗಾರಿ ಯಾರು ಗುತ್ತಿಗೆದಾರರು ತಗೊಂಡಿದ್ದಾರೆ, ಅದನ್ನ ಸರಿಪಡಿಸ್ತಕ್ಕಂಥ ನೀರು ಸಹ ಹಾಕೋದಿಲ್ಲ. ಅದರಿಂದ ಕೆಮ್ಮು, ವಿವಿಧ ಕಾಯಿಲೆಗಳು ಬರ್ತಾ ಇದಾವೆ. ರಸ್ತೆ ಸಮಸ್ಯೆ ಅಂತೂ ತುಂಬಾ ಇದೆ. ಶಿರಾ ತಾಲೂಕಿನ ಎಲ್ಲಾ ರಸ್ತೆಗಳು ಹದಗೆಟ್ಟಿದ್ದಾವೆ. ಸಾಕ್ಷಿಹಳ್ಳಿ ಮಣ್ಣಮ್ಮ ಹೋಗೋ ರಸ್ತೆ ಅದು ಸಹ ಕಿಲಾರದಳ್ಳಿ ರಸ್ತೆನೂ ಹದಗೆಟ್ಟಿದೆ, ಈ ರಸ್ತೆನೂ ಹದಗೆಟ್ಟಿದೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಈ ಮೂಲಕ ನಾವು ಗ್ರಾಮಸ್ಥರೆಲ್ಲ ಶಿರಾ ತಾಲೂಕಿನ ಎಲ್ಲ ಗ್ರಾಮಸ್ಥರ ಆಗ್ರಹಿಸೋದೊಂದೇ, ಈ ರಸ್ತೆಯನ್ನು ಸರಿಪಡಿಸ್ಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳ PWD ಅಧಿಕ ಕಚೇರಿ ಮುಂದೆನೆ ಒಂದು ಹೋರಾಟ ಮಾಡ್ತಾ ಅಂತ ನಾವು ಈ ಮೂಲಕ ಹೇಳ್ತೀವಿ.
ನಮ್ಮೂರಲ್ಲಿ ತುಂಬಾ ಸ್ಟ್ರೈಕ್ ಮಾಡಿದ್ರಪ್ಪ ಇವತ್ತು.
ಒಳ್ಳೆ ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಒಳ್ಳೇದಾಗ್ಲಿ ಅವ್ರಿಗೂ ಸಹ ನಾವು ಬೆಂಬಲ ಸೂಚಿಸ್ತಾ ಅದನ್ನೇ ರಸ್ತೆ ತೋರ್ಸೋಣ ಅಂತ ಬಂದಿದ್ದೀನಿ. ಇಲ್ಲಿ ಯಾವ ರೀತಿ ಇದೆ ಅಂತ ನೋಡಿ. ಇದು ರಸ್ತೆ, ಇದೇ ರಸ್ತೆ ಗುಂಡಿಗೆ ನಿನ್ನೆ ಬಿದ್ದು ಯುವಕ ಪ್ರಾಣ ಅನ್ನ ತೆತ್ತಿರೋದು ನೋಡಿ. ಇಲ್ಲಿ ರಸ್ತೆ ಗುಂಡಿ ಯಾವ ರೀತಿ ಮೊಣಕಾಲುದ್ದ ರಸ್ತೆ ಗುಂಡಿಗಳಿದಾವೆ. ರಸ್ತೆ ತಪ್ಸಕ್ಕೆ ಬೇರೆ ಕಡೆ ಹೋಗ್ತಾರೆ, ಆವಾಗ ಬಿದ್ದು ಬಿಟ್ಟು ಗಾಯನ ಮಾಡ್ಕೊಳ್ಳೋದು, ಪ್ರಾಣನೇ ಹೋಗೋದು. ಓಟ್ ಹಾಕ್ಬೇಕಾದ್ರೆ ಸರಿಯಾಗಿ ಹಾಕಿದ್ರೆ ಎಲ್ಲ ಸರಿಯಾಗುತ್ತೆ ವ್ಯವಸ್ಥೆ ನೋಡಪ್ಪ. ನೋಡಿ, ನಾವು KRS ಪಕ್ಷದವ್ರು ಹೇಳೋದಿಷ್ಟೇ, ದಯವಿಟ್ಟು ನಿಮ್ಮ ಮತದಾನದ ಹಕ್ಕನ್ನು ಮಾರ್ಕೋಬೇಡ್ರಿ. ಇದಕ್ಕೆಲ್ಲ ಹೋರಾಟ ಮಾಡೋದಕ್ಕೆ ಕಾರಣನೇ ಇವು. ನಾವು ಆಯ್ಕೆ ಮಾಡ್ತಕ್ಕಂಥ ಜನಪ್ರತಿನಿಧಿಗಳು ಇದಕ್ಕೆ ಅವಕಾಶನ, ಹೋರಾಟಗಳಿಗೆ ಅವಕಾಶನೇ ಕೊಡ್ಬೋದು. ಆ ರೀತಿ ಸಂವೇದನಾಶೀಲರಾಗಿರ್ಬೇಕು. ಅದು ಯಾವುದೇ ಒಂದು ಹೋರಾಟ ಅಲ್ಲಿ ಏನೋ ಒಂದು ಸಮಸ್ಯೆ ಆಗ್ತಾ ಇದೆ ಅಂದ್ರೆ ತಕ್ಷಣ ಆಪ್ತರಿಂದ ತಿಳ್ಕೊಂಡು ಅದನ್ನ ಬಗೆಹರಿಸ್ತಕ್ಕಂಥ ಕೆಲಸ ಮಾಡಬೇಕು. ಇದು ರಸ್ತೆ, ಇದು ನೂರಾರು ಹೆಣಗಳು ಬಿದ್ದಿದ್ದಾವೆ ಈ ರಸ್ತೆನಲ್ಲಿ, ಒಂದು ಇಂದ ಅಲ್ಲ. ತೊಗರುಗುಂಟೆಯವರೊಬ್ರು, ಪೂಜಾರ್ ಮುದ್ನಳ್ಳಿಯವರೊಬ್ರು, ಮತ್ತೆ ಬನ್ಕುಂಟೆಯವರೊಬ್ರು, ಈ ತರ ಯುವಕರೇ ಬಲಿ ಆಗ್ತಾ ಇದ್ದಾರೆ ರಸ್ತೆ ಗುಂಡಿಗಳಿಗೆ. ಆದ್ರೆ ಯಾರು ಎಚ್ಚೆತ್ಕೊಳ್ತಾ ಇಲ್ಲ. ದಯವಿಟ್ಟು ಮಾನ್ಯ ಅದೇ ಪೂಜಾರ್ ಮುದ್ನಳ್ಳಿ ಯುವಕ ಒಬ್ಬ ಸತ್ತಂತ ಸಂದರ್ಭದಲ್ಲೇ ಶಾಸಕರಿಗೆ ಬೆಳಗಾವಿ ಅಧಿವೇಶನದಲ್ಲಿ ಉತ್ತಮ ಶಾಸಕ ಪ್ರಶಸ್ತಿ ಕೊಟ್ಟರು. ಅವಾಗ ಎಲ್ಲ ಸ್ವಲ್ಪ ಮಾಧ್ಯಮದಲ್ಲಿ ಎಲ್ಲರೂ ವರದಿ ಮಾಡಿ ಪ್ರಶ್ನೆ ಮಾಡಿದ್ಕೋಸ್ಕರ ಅವಾಗ ಏನೋ ಟೆಂಡರ್ ಆಗಿದೆ, ಇದು ಕಾಮಗಾರಿ ಕೈಗೆತ್ಕೊಂಡಿದ್ದಾರೆ ಅಂತಾರೆ. ಆ ಗುತ್ತಿಗೆದಾರರು ಸಂಬಂಧಪಟ್ಟವರು ಸೂಚನಾ ಫಲಕಗಳನ್ನೇ ಅಳವಡಿಸಿಲ್ಲ, ಅದರಿಂದ ಅನಾಹುತ ಆಗ್ತಾ ಇದ್ದಾವೆ. ದಯವಿಟ್ಟು ನೋಡಿ ಇಲ್ಲಿ ಯಾವ ರೀತಿ ಇದೆ ರಸ್ತೆ. ಈ ಸಂಬಂಧಪಟ್ಟವರು ಸೂಚನಾ ಫಲಕಗಳು ಅಳವಡಿಸ್ಬೇಕು. ಮತ್ತೆ ರಸ್ತೆ ಧೂಳು ಏನು ಆಗದಿಲ್ಲದವರಿಗೆ ಸುರಕ್ಷಿತೆಯನ್ನ ಜನಗಳಿಗೆ ಆರೋಗ್ಯನ ಖಾತ್ರಿಪಡಿಸ್ಬೇಕು. ಮತ್ತೆ ಈ ಅದೇ ದುಡ್ಡಿನಲ್ಲಿ ಮತ್ತೆ ಕಾಮಗಾರಿಗಳೆಲ್ಲ ಪ್ಯಾಚ್ ವರ್ಕ್ ಮಾಡ್ಬೇಕು, ಗುಂಡಿಗಳೆಲ್ಲ ಮುಚ್ಚಿ ಅವರು ಕಾಮಗಾರಿಗಳನ್ನ ಮುಂದುವರ್ಸ್ಬೇಕು ಅಂತ ಹೇಳಿ ನಾನು ನೇರ ಪ್ರಸಾರ ಮುಗಿಸ್ತಾ ಇದ್ದೀನಿ. ನೋಡಿ ಗಾಡಿಗಳು ಯಾವ ರೀತಿ ಇಲ್ಲಿ ರಸ್ತೆ ಗುಂಡಿಗಳು ಬರ್ತಾವೆ, ಯಾವ ರೀತಿ ಆ ವಾಹನಗಳು ರಸ್ತೆ ಗುಂಡಿ ತಪ್ಸಕ್ ಹೋಗಿ ಆಪೋಸಿಟ್ ವಿರುದ್ಧ ದಿಕ್ಕಿಗೆ ಹೋಗ್ತವೆ. ಅವಾಗ ಆ ವಾಹನಗಳು ಬಂದು ಅಪಘಾತಗಳು ಆಗ್ತಾ ಇದ್ದಾವೆ. ಅದರಿಂದ KRS ಪಕ್ಷ ನಾವು ಇದನ್ನ ರಸ್ತೆ ಸರಿಪಡಿಸ್ಬೇಕಂತ ಸಂಬಂಧಪಟ್ಟ PWD ಇಲಾಖೆಯವರಿಗೆ ಮತ್ತೆ ಜನಪ್ರತಿನಿಧಿಗಳಿಗೆ ಆಗ್ರಹ ಮಾಡಿ, ಈ ಆಗ್ರಹ ಮಾಡಿ ಇದೇನು ಬಗೆಹರಿಲಿಲ್ಲ ಅಂದ್ರೆ ನಾವು PWD ಇಲಾಖೆ ಮುಂದೆ ನಮ್ಮ ಪಕ್ಷದ ವತಿಯಿಂದ ಜನರನ್ನ, ಸ್ಥಳೀಯ ಜನರನ್ನ ಕರ್ಕೊಂಡು ನಾವು ಒಂದು ಹೋರಾಟ ರೂಪಿಸ್ತೀವಿ. ಅಲ್ಲೇ ನಿಮಗೆ ಸನ್ಮಾನ ಮಾಡ್ತೀವಿ. ಇಂಥ ರಸ್ತೆಯನ್ನು ಕೊಟ್ಟಂತ ನಿಮ್ಮ ಇವರಿಗೆ ಸನ್ಮಾನ ಮಾಡೋದಂಥ ಕಾರ್ಯಕ್ರಮವನ್ನ ಮಾಡ್ತೀವಿ ಅಂತ ಹೇಳಿ ನಾನು ಈ ನೇರ ಪ್ರಸಾರವನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದ. ನೋಡಿ, ಇದು ಇಲ್ಲಿ ವಜ್ಗುಂಟೆ ಲಿಂಗದಳ್ಳಿಗೆ ಹೋಗೋ ರಸ್ತೆ ಮತ್ತೆ ಇಲ್ಲಿ ಅಪಘಾತ ಆಗಿರ್ತಕ್ಕಂಥದ್ದು.
ಬಂಧುಗಳೇ, ಇದಕ್ಕೆಲ್ಲ ಕಾರಣ ಜನಗಳು ಜಾಗೃತರಾಗಬೇಕು. ನಾವು ಯಾವ ವ್ಯವಸ್ಥೆನಲ್ಲಿದ್ದೀವಿ ಅದನ್ನು ತಿಳ್ಕೋಬೇಕು. ನಾವು ಏನಕ್ಕೋಸ್ಕರ ಓಟ್ ಹಾಕ್ತಿದೀವಿ, ಮೂಲಭೂತ ಸೌಕರ್ಯ ಏನಿಲ್ಲ. ಸ್ವತಂತ್ರ ಬಂದು 75 ವರ್ಷ ಆದ್ರೂ ಸಮೇತ ಇನ್ನೂ ನಾವು ರಸ್ತೆ, ನೀರು, ಚರಂಡಿ ಇದಕ್ಕೋಸ್ಕರನೇ, ಆಹಾರಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇದೀವಿ. ಯಾವ ವ್ಯವಸ್ಥೆನಾಗಿದ್ದೀವಿ? ನಾವು ಬ್ರಿಟಿಷರು ಓಡಿಸಿವಿ, ನಮ್ಮದೇ ಜನ ನಾವು ಆಯ್ಕೆ ಮಾಡ್ಕೊಂಡು ಆಯ್ಕೆ ಮಾಡ್ಕೊಂಡಿದ್ದೀವಿ. ಅವ್ರು ನಮಗೆ ಕೊಡಿಸ್ಬೋದಾಗಿತ್ತು, ನಮ್ಮ ವ್ಯವಸ್ಥೆ ಇದು ಬಡತನ ನಿರ್ಮೂಲನೆ ಮಾಡ್ಬೋದಾಗಿತ್ತು, ಗುಡಿಸಲು ಮುಕ್ತ ಮಾಡ್ಬೋದಾಗಿತ್ತು, ರಸ್ತೆ ನಿರ್ಮಾಣ ಮಾಡೋದು, ಸಾರಿಗೆ ರಸ್ತೆನೇ ಇಲ್ಲ. ಸಾರಿಗೆ ಇಲ್ಲಿ ಸುಮಾರು ಶಿರಾ ತಾಲೂಕಿನ 200ಕ್ಕೂ ಹೆಚ್ಚು ಹಳ್ಳಿಗಳಿಗೆ ರಸ್ತೆ ಸಾರಿಗೆ ಸಂಪರ್ಕ ಇಲ್ಲ. ನಾವೊಂದು ಪೋಸ್ಟ್ ಹಾಕಿದ್ದು ಕಮೆಂಟ್ ಮಾಡಿದ್ದಾರೆ, ಅಷ್ಟು ಊರುಗಳಿಗೆ ಇನ್ನೂ ಸರ್ಕಾರಿ ಒಂದು ಸಾರಿಗೆ ವ್ಯವಸ್ಥೆ ಓಡಾಡ್ತಾ ಇಲ್ಲ, ಸಾರಿಗೆ ವ್ಯವಸ್ಥೆ ಇಲ್ಲ. ಸರ್ ನಮಸ್ಕಾರ. ರಸ್ತೆ ಸರಿ ಇದ್ರೆ ಸಾರಿಗೆ ಬಿಡ್ಬೋದು, ಸಾರಿಗೇನೋ ಇಲ್ಲ ವ್ಯವಸ್ಥೆ ಇಲ್ಲಿ. ಜನಗಳು ಅರ್ಥ ಮಾಡ್ಕೊಬೇಕು. ನೋಡಿ, ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಇದು ಜನಗಳು ಜಾಗೃತರಾದ್ರೆ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ನಿಮ್ಮ ಎಲ್ಲಾ ಸಮಸ್ಯೆಗಳಿಗೆ ನಿಮ್ಮ ಬೆರಳ ತುದಿಯಲ್ಲೇ ಪರಿಹಾರ ಇದೆ ಅಂತ ಹೇಳ್ಬಿಟ್ಟು. ಆದ್ರೆ ನೀವು ಅದನ್ನ ಸಮಯಕ್ಕೆ ಸರಿಯಾಗಿ ಬಳಸ್ಕೋಬೇಕಾಗಿತ್ತು. ಚುನಾವಣಾ ಸಂದರ್ಭದಲ್ಲಿ ನೀವು ಅದನ್ನ ಯೋಗ್ಯರಿಗೆ ಮತವನ್ನ ದಾನ ಮಾಡಿದ್ರೆ ಇಂಥ ದುರ್ಗತಿ ನಮಗೆ ಬರ್ತಾ ಇರಲಿಲ್ಲ. ಯಾರೋ ಭ್ರಷ್ಟ ಜನಪ್ರತಿನಿಧಿಗಳನ್ನ, ಹಣ ಹಂಚೋರ್ನ, ಹೆಂಡ ಕುಡ್ಸೋರ್ನ, ಇನ್ನ ಎಂತೆಂತ ಕೆಟ್ಟ ಕೆಲಸ ಮಾಡೋ ಅಂತಾರ್ನ, ಸಂವೇದನಾಶೀಲ ಇಲ್ಲದೆ ಅಂತಕ್ಕಂಥ ಅಂತಾರ್ನ ನಾವು ಇವಾಗ ಜನನಾಯಕರನ್ನಾಗಿ ಜನಪ್ರತಿನಿಧಿಗಳನ್ನಾಗಿ ಆಯ್ಕೆ ಮಾಡಿದ್ರ ಪರಿಣಾಮ ಈ ತರ ನಾವು ಕೇಳ್ಕೋಬೇಕಾಯ್ತು. ಅವ್ರ ಕಾಲಿಗೆ ಬಿದ್ದು ಬನ್ನಿ ಸ್ವಾಮಿ, ನಮ್ಮೂರಿಗೆ ರಸ್ತೆ ಇಲ್ಲ, ನೀರಿಲ್ಲ, ರೋಡ್ ಇಲ್ಲ, ಮಾಡ್ಕೊಡಿ ಅಂತ ಹೇಳ್ಬಿಟ್ಟು, ಸಾರಿಗೆ ವ್ಯವಸ್ಥೆ ಇಲ್ಲ ಅಂತ. ದಯವಿಟ್ಟು ಇನ್ ಮುಂದಾದ್ರು ಜಾಗೃತರಾಗ್ರಿ. ಈ ನಾವು ಸ್ವತಂತ್ರ ಬಂದು 75 ವರ್ಷ ಆದ್ರೂ ಇನ್ನೂ ರಸ್ತೆ ಇಲ್ಲ ಅಂದ್ರೆ ಏನ್ ಅರ್ಥ? ನಾವು ಬ್ರಿಟಿಷರು ಕಟ್ಟಿರೋದಂತ ಬಿಲ್ಡಿಂಗ್ಗಳು ಇನ್ನೂ ಬೀಳ್ತಾ ಇಲ್ಲ. ಆದ್ರೆ ಈಗ ನಮ್ಮ ನಾವೇ ಆಯ್ಕೆ ಮಾಡ್ಕೊಂಡಂತ ಜನಪ್ರತಿನಿಧಿಗಳನ್ನ ಅವರು ಕಾಂಟ್ರಾಕ್ಟ್ಗಳು ಕಟ್ಟತಕ್ಕಂಥ ಬಿಲ್ಡಿಂಗ್ಗಳು ಬಿರುಕು ಬಿಡ್ತಾ ಇದಾವೆ, ಬೀಳ್ತಾ ಇದಾವೆ. ಅಂದ್ರೆ ಕಳಪೆ ಕಾಮಗಾರಿ, ಎಲ್ಲದರಲ್ಲೂ ಪರ್ಸೆಂಟೇಜ್ ತಗೊಂತಾ ಇದ್ದಾರೆ ಜನಗಳು.
ಸರಿಯಾಗಿ 100% ಹಣದಲ್ಲಿ 50% ಮಾಡ್ತಾರೆ, 50% ಎಲ್ಲ ಕಮಿಷನ್ನು, ಭ್ರಷ್ಟಾಚಾರ, 40% ಕಮಿಷನ್ನು, 20% ಕಮಿಷನ್ನು, ಎಲ್ಲರೂ ಭ್ರಷ್ಟಾಚಾರದಿಂದ ಕೂಡಿರೋದ್ರಿಂದ ಈ ಥರ ರಸ್ತೆಗಳು ನಿರ್ವಹಣೆ ಮಾಡ್ತಾ ಇಲ್ಲ. ದಯವಿಟ್ಟು ಯಾವುದೇ ಆಗಲಿ 5 ವರ್ಷದೊಳಗೆ ಅವರು ಅವಧಿ ಇರುತ್ತೆ, ಒಂದು ಬೋರ್ಡ್ ಹಾಕ್ಬೇಕು. ಯಾವುದೇ ಕಾಮಗಾರಿಯನ್ನು ಅವರು ಪ್ರಾರಂಭ ಮಾಡಿದ್ರೆ ಇದು ಯಾವ ಅವಧಿನಲ್ಲಿ ಯಾವ ಡೇಟಿಂದ ಇದು ಕಾಮಗಾರಿ ನಾವು ಶುರು ಮಾಡಬೇಕು, ಯಾವ ಅವಧಿನಲ್ಲಿ ಮುಗಿಯುತ್ತೆ, ಮತ್ತೆ ಯಾರು ಕಾಂಟ್ರಾಕ್ಟ್ರು, ಯಾರನ್ನ ಇಲ್ಲಿ ಕಳಪೆ ಕಾಮಗಾರಿ ನಡೆದ್ರೆ ಯಾರನ್ನ ಸಂಪರ್ಕ ಮಾಡಬೇಕು ಅಂತ ಒಂದು ಬೋರ್ಡ್ ಹಾಕ್ಬೇಕು. ನಿಯಮ ಇದೆ, ಆದರೆ ಇದನ್ನ ಯಾರು ನಿರ್ವಹಣೆ ಮಾಡ್ತಾ ಇಲ್ಲ. ತಿರ್ಗಾ ನಿರ್ವಹಣೆಯನ್ನು ಮಾಡಬೇಕು. ರಸ್ತೆ ಗುಂಡುಗಳು ಬಿದ್ದರೆ ಅವರೇ ಪ್ಯಾಚ್ ವರ್ಕ್ ಹಾಕಿ ಸರಿ ಮಾಡಬೇಕು. ದಯವಿಟ್ಟು ಯಾವುದೇ ಯಾರಾದರೂ ಆಗಲಿ ನೀವು ರಸ್ತೆ ಗುಂಡಿಯಿಂದ ಬಿದ್ದರೆ ಹೋಗಿ ನೀವು ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ಹೋಗಿ ನೀವು FIR ಮಾಡಿಸಿ, ಈ ರಸ್ತೆ ಗುಂಡಿಯಿಂದನೇ ನಾವು ಕಾರಣ ಅಂತ ಹೇಳ್ಬಿಟ್ಟು. ಈಗ ನಿಯಮ ಪೊಲೀಸ್ ಇಲಾಖೆಯವರು ಹೊರಡಿಸಿದ್ದಾರೆ, ಮೇಲಾಧಿಕಾರಿಗಳು ರಸ್ತೆ ಕಂಪ್ಲೇಂಟ್ FIR ಮಾಡ್ತಾರೆ, ಅಂತ ಗುತ್ತಿಗೆದಾರನ ಬ್ಲ್ಯಾಕ್ ಲಿಸ್ಟಿಗೆ ಸೇರಿಸ್ತಾರೆ, ಮತ್ತೆ ಬರಲ್ಲ. ಇಂಥ ಇದಕ್ಕೆಲ್ಲ ಕಾರಣ ಅಂತಂದ್ರೆ ಇದೇ ಮೂಲಭೂತ ಸಮಸ್ಯೆ. ದಯವಿಟ್ಟು ಜನಗಳು ಜಾಗೃತರಾಗಿ ನಾವು ಯಾರಿಗೆ ಓಟ್ ಹಾಕ್ತಿದೀವಿ ಅನ್ನೋದನ್ನ ಸ್ವಲ್ಪ ಎಚ್ಚೆತ್ಕೊಂಡು ಇನ್ಮುಂದಾದ್ರೂ ಬದಲಾಗಿ ಬದಲಾವಣೆಯನ್ನ ತರ್ರಿ. ಇಲ್ಲಾಂದ್ರೆ ಇದೇ ಹಳೆ ಚಾಳಿ ಇವರು ಇರ್ತಾರೆ. ಶಿರಾ ತಾಲೂಕಿನಲ್ಲಿ ಯಾವುದೇ ವಿರೋಧ ಪಕ್ಷ ಕೆಲಸ ಮಾಡ್ತಿಲ್ಲ. KRS ಪಕ್ಷ ಬಿಟ್ರೆ ಯಾವ್ದು ವಿರೋಧ ಪಕ್ಷನೂ ಇಲ್ಲ. ಎಲ್ಲಾರು ಹೊಂದಾಣಿಕೆ ರಾಜಕಾರಣ ಮಾಡ್ಕೊಂಡಿದ್ದಾರೆ. ಆದ್ರಿಂದ ದಯವಿಟ್ಟು ಜನಗಳು ಜಾಗೃತಿ ಆಗಿ ನಿಮ್ಮ ಮತವನ್ನ ಯೋಗ್ಯರಿಗೆ ಚಲಾಯಿಸಿ. ಅವರು ನಿಮ್ಮ ಧ್ವನಿ ಆಗ್ತಾರೆ, ನಿಮ್ಮ ಪ್ರಶ್ನೆ ಮಾಡ್ತಾರೆ. ಸಾವಿನಲ್ಲೂ ರಾಜಕೀಯ ಮಾಡಕ್ ಬರ್ತಾರೆ. ಸತ್ತದಾಗ ಬಂದ್ಬಿಟ್ಟು ಒಂದು ಹೂನಾರ ಹಾಕಿ ಫೋಟೋ ತೆಗೆಸ್ಕೊಂಡು ಎಲ್ಲ ಮಾಧ್ಯಮದವ್ರಿಗೂ ಇದು ಮಾಡ್ಬಿಡ್ತಾರೆ. ಬಿಟ್ರೆ ನಿಮ್ಮ ಸಮಸ್ಯೆಗಳಿಗೆ ಅವ್ರು ಯಾವ ರೀತಿ ಪರಿಹಾರ ಕೊಡೋದಿಲ್ಲ. ಆದ್ರಿಂದ ದಯವಿಟ್ಟು ಯಾರು ನಿಮ್ಮ ಸಮಸ್ಯೆಗಳಿಗೆ ನಿಜವಾದ ಸಮಸ್ಯೆ, ಈ ನಾವ್ ಹೆಂಗಂದ್ರೆ ಓಟ್ ಹಾಕ್ಬಿಡ್ತೀವಿ, 500 1000 ಕೊಡ್ತಾರೆ, ಎಣ್ಣೆ ಕೊಡಿಸ್ತಾರೆ ಅಂತ, ಮತ್ತೆ ಅವನೇ ಎಣ್ಣೆ ಮಾರ್ತಾನೆ. ಹಳ್ಳಿ ಹಳ್ಳಿ ಅಕ್ರಮ ಮದ್ಯ ಮಾರಾಟ ಮಾಡ್ತಾ ಇದಾರೆ. ಇವಾಗ ಯಾರು ಮಾಡ್ತಾ ಇರೋದು? ತಿರ್ಗಾ ಸ್ಟ್ರೈಕ್ ಮಾಡೋದು ಅವ್ರ ಮೇಲೆ, ನಮ್ಮೂರಾಗ ಎಣ್ಣೆ ಮಾಡ್ತಾರಂತ. ನಾವು ಓಟ್ ಹಾಕಿ ಅವ್ನ ಎಣ್ಣೆ ಕೊಡಿಸ್ತಾನೆ ಓಟ್ ಹಾಕಿರ್ತೀವಿ, ಎಣ್ಣೆ ಮಾರ್ತಾನೆ ಓಟ್ ಹಾಕಿರ್ತೀವಿ, ತಿರ್ಗಾ ಅವನೇ ಬಂದು ಹಳ್ಳಿ ಹಳ್ಳಿಗೆ ಕುಡ್ಸಿವಾಗ ಮಾಡ್ತಾರೆ. MSIಗಳು ಅಂತ ಪ್ರತಿ ಒಂದು ಹಳ್ಳಿಗೂ ಇದು ಮಾಡ್ತಾರೆ. ಅದು ಒಂದು ಕಾರಣನೇ. ಯುವಕರಿಗೆಲ್ಲ ಎಣ್ಣೆ ಕುಡ್ಸಿ ಬಗ್ಲತ್ತಲ್ಲೇ ಎಣ್ಣೆ ಕುಡ್ದು ಗಾಡಿಗಳು ಓಡಿಸ್ತಾರೆ. ಅದನ್ನು ಸಮಸ್ಯೆ ಆಗ್ತಾ ಇದೆ. ದಯವಿಟ್ಟು ಇನ್ ಮುಂದಾದ್ರೂ ನೀವು ಜಾಗೃತಿಯಿಂದ ಮತವನ್ನ ದಾನ ಮಾಡಿದ್ರೆ ಸಾಕು. ಇವ್ ಯಾವ ಹೋರಾಟಗಳೇ ಬೇಕಾಗಿಲ್ಲ. ನನ್ನ ಅನಿಸಿಕೆ ಅಂದ್ರೆ ಯಾವುದೇ ಹೋರಾಟ ಮಾಡಾಗಿಲ್ಲ. ನಾವು ಆಯ್ಕೆ ಮಾಡ್ಕೊಂಡ ಜನಪ್ರತಿನಿಧಿ ನಮ್ಮ ಪರವಾಗಿರ್ಬೇಕಾಯ್ತು. ಅದ್ರ ಇಲ್ದಿದ್ರಿಂದ ಇದು ಹೋರಾಟ ಮಾಡಬೇಕಾದ ಅನಿವಾರ್ಯ ಪರಿಸ್ಥಿತಿ. ಈ ತೊಗರುಗುಂಟೆಯಲ್ಲಿ ಮಾಡ್ತಕ್ಕಂಥ ಹೋರಾಟಕ್ಕೆ ನಮ್ಮ KRS ಪಕ್ಷದಿಂದ ಬೆಂಬಲ ಇದೆ. ಇನ್ನು ನಮಗೆ ತಿಳಿಸಿದ್ರೆ ನಮ್ಮ ಮುಂಚೆ ಬರ್ಬೋದಾಯ್ತು. ಆದ್ರೆ ನಾವು ವೈಯಕ್ತಿಕ ಕೆಲಸಗಳ ಮೇಲೆ ಇದರಿಂದ ಸಾಧ್ಯ ಆಗ್ತಿಲ್ಲ. ಇದೇನಾದ್ರೂ ಇವರು ಬಗೆಹರಿ ಇದು ಮಾಡಿ ಮತ್ತೆ ರಸ್ತೆಯನ್ನ ಸರಿಪಡಿಸ್ಲಿಲ್ಲ ಅಂದ್ರೆ ನಾವು PWD ಇಲಾಖೆನಲ್ಲಿಗೆ ಅವ್ರ ಅಧಿಕಾರಿಗಳಿಗೆ ಸ್ವಲ್ಪ ಶಿರಾ ತಾಲೂಕಿನಲ್ಲಿ ಉತ್ತಮವಾಗಿ ನೀವು ರಸ್ತೆಯನ್ನು ನಿರ್ಮಾಣ ಮಾಡಿದ್ರ ಅಂತ ಹೇಳ್ಬಿಟ್ಟು ಅವ್ರ ನಾಚಿಕೆ ಆಗೋ ರೀತಿಯಲ್ಲಿ ನಮ್ಮ ಪಕ್ಷದಿಂದ ಒಂದು ಸನ್ಮಾನ ಕಾರ್ಯಕ್ರಮವನ್ನ ಇಟ್ಕೊಂತೀವಿ. ಅದನ್ನೆಲ್ಲ ನಮ್ಮ ಮಾಧ್ಯಮದವ್ರಿಗೂ ಎಲ್ಲ ಇಲಾಖೆಯವ್ರಿಗೂ ತಿಳಿಸಿ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇಷ್ಟು ಹೇಳಿ ನಾನು ಕೇಳ್ಕೊಳ್ಳೋದಿಷ್ಟೇ. ದಯವಿಟ್ಟು ನೀವು ಜಾಗೃತರಾಗ್ರಿ, ಪ್ರಜ್ಞಾವಂತರಾಗ್ರಿ, ಪ್ರಶ್ನೆ ಮಾಡ್ರಿ. ಅಲ್ಲಿವರೆಗೂ ಈ ಸಮಸ್ಯೆ ಬಗೆಹರಲ್ಲ. ನೀವು ಅಂತ ಸರ್ಕಾರಗಳನ್ನ ಆಯ್ಕೆ ಮಾಡ್ಕೊಂಡಿಲ್ಲ, ಅಂತ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ಕೊಂಡಿಲ್ಲ.
ಆದ್ರಿಂದ ದಯವಿಟ್ಟು ಶಾಸಕರಿದ್ದೀರಾ, ಕಾಂಗ್ರೆಸ್ ಶಾಸಕರಿದ್ದೀರಾ, ಬಿಜೆಪಿಯಿಂದ ಸಂಸದರಿದ್ದೀರಾ, ಏನು ಮಾಡ್ತಾ ಇದ್ದೀರಾ? ದಯವಿಟ್ಟು ಈ ಮೂಲಕ ನಾವು ಆಗ್ರಹ ಮಾಡ್ತಾ ಇದ್ದೀನಿ, KRS ಪಕ್ಷದಿಂದ ನೀವು ಇದನ್ನ ಗಮನ ಹರಿಸಿ ಬೇಗ ಸರಿ ಮಾಡಿಸ್ಬೇಕು. ಇಲ್ಲಾಂದರೆ ನಾವು ಒಂದು ಉಗ್ರವಾದಂಥ ಹೋರಾಟ ಮಾಡ್ತಾ ಇದ್ದೀವಿ. ಶಾಂತಿಯುತವಾದ ಉಗ್ರವಾದ, ಶಾಂತಿಯುತವಾಗಿ ನಮಗೆ ಹೋರಾಟ ಮಾಡ್ತೀವಿ ಅಂತ ಹೇಳಿ.